ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಈಗಾಗಲೇ ಹಿಂದಿನ ವಿಡಿಯೋದೊಳಗೆ ಫ್ರಾನ್ಸಿನ ಮಹಾಕ್ರಾಂತಿಗಳ ಬಗ್ಗೆ, ನೆಪೋಲಿಯನ್ನ ಆರಂಭಿಕ ಜೀವನದ ಬಗ್ಗೆ ತಿಳ್ಕೊಂಡಿದ್ವಿ. ಕೆಲವರು nepoleon ಕದನಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಿ ಅಂತ ಕೇಳ್ತಿದ್ರಿ. ಸೊ ಇವತ್ತಿನ ವಿಡಿಯೋದೊಳಗೆ nepoleon ಕದನಗಳ ಬಗ್ಗೆ ತಿಳ್ಕೊಳ್ಳೋಣಂತ. ವಿಡಿಯೋ ಸ್ಟಾರ್ಟ್ ಮಾಡೋಕಿನ ಮುಂಚೆ ನಮ್ಮ ಚಾನೆಲ್ನ ಮೆಂಬರ್ಶಿಪ್ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಇದಕ್ಕೆ ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀವಿ, ಇಲ್ಲಾಂತಂದರೆ ಹೋಮ್ ಪೇಜ್ ಒಳಗೆ ಜಾಯ್ನ್ ಅಂತ ಇರುತ್ತೆ. ಸೊ ನೀವು ಅದ್ರ ಮುಖಾಂತರ ಜಾಯ್ನ್ ಆಗ್ಬೋದು. ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಅನಿಸಿಕೆಗಳನ್ನು ನೀವು ಕಾಮೆಂಟ್ ಮೂಲಕ ತಿಳಿಸಬಹುದು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಸ್ ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗತ್ತಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೆಪೋಲಿಯನ್ನನ್ನು ವಿದ್ವಾಂಸರು 100 ಕದನಗಳ ಸಿಂಹ ಅಂತ ಕರೆದ್ರೂ ಕೂಡ ಅವನ ಕದನಗಳು 42 ಮಾತ್ರ. ಇವನು 1796ರಿಂದ 1815ರವರೆಗೆ ನಿರಂತರವಾಗಿ ಕದನಗಳನ್ನು ಮಾಡ್ತಾನೆ ಬರ್ತಾನ. nepoleon ತನ್ನ ಅಪ್ರತಿಮ ವಿಜಯಗಳು ಮತ್ತು ದಕ್ಷ ಆಡಳಿತದಿಂದಾಗಿ ಫ್ರಾನ್ಸಿನೊಳಗ ಅತ್ಯಂತ ಜನಪ್ರಿಯನಾಗಿರ್ತಾನ. 1799ರಲ್ಲಿ ಜಾರಿಗೆ ಬಂದಿದ್ದ ರಾಜ್ಯಾಂಗವು council of state, senate, tribunate ಮತ್ತು ಲೆಜಿಸ್ಲೇಟಿವ್ ಎಂಬ 4 ಸಭೆಗಳನ್ನು ಹೊಂದಿದ್ರೂ ವಾಸ್ತವವಾಗಿ ಫ್ರಾನ್ಸಿನ ಅಧಿಕಾರವೆಲ್ಲ ಮೂವರು ಕನ್ಸುಲೇಟರ ಕೈಯಲ್ಲಿತ್ತು. ಪ್ರಥಮ ಕನ್ಸುಲೇಟ್ನಾದಂತಹ nepoleon ಸೈನ್ಯ, ವಿದೇಶಾಂಗ ಮತ್ತು ಸಂಪೂರ್ಣ ಆಡಳಿತವನ್ನು ತನ್ನಲ್ಲೇ ಕೇಂದ್ರೀಕರಿಸಿಕೊಂಡಿರ್ತಾನೆ. 1802ರಲ್ಲಿ nepoleon ಪ್ರಥಮ ಕನ್ಸುಲೇಟ್ನ ಅವಧಿಯನ್ನು 10 ವರ್ಷಗಳಿಂದ ಜೀವಾವಧಿಗೆ ವಿಸ್ತರಿಸ್ತಾನ. 1804ರ ಮೇ 18ರಂದು ರಾಜ್ಯಾಂಗವನ್ನು ತಿದ್ದುಪಡಿ ಮಾಡಿ ಫ್ರಾನ್ಸಿನ ಚಕ್ರವರ್ತಿ ಅಂತ ಘೋಷಿಸ್ಕೊಳ್ತಾನ. ಫ್ರಾನ್ಸಿನ ನೋಟ್ರೆಡೆಮ್ ಚರ್ಚಿನಲ್ಲಿ ಸಿಂಹಾಸನಾರೋಹಣ ಸಮಾರಂಭವನ್ನು ನಡೆಸಲಾಯಿತು. 1804ರಿಂದ 1814ರವರೆಗೆ ಈ 10 ವರ್ಷಗಳ ಕಾಲ ತನ್ನ ದಕ್ಷ ಆಡಳಿತ ಮತ್ತು ವಿಜಯಗಳಿಂದ ವಿಶ್ವದ ಶ್ರೇಷ್ಠ ಚಕ್ರವರ್ತಿಗಳ ಸ್ಥಾನಕ್ಕೆ ಇವನು ಏರ್ತಾನ. ಸೊ ಹಾಗಾಗಿ ಈ ಅವಧಿಯನ್ನು ನೆಪೋಲಿಯನ್ನ ಯುಗ ಅಂತ ಕರೆಯಲಾಗ್ತದೆ. ಸಿಂಹಾಸನಾರೋಹಣ ಸಮಾರಂಭದಲ್ಲಿ nepoleon ಕಿರೀಟವನ್ನು ತಾನೇ ತನ್ನ ತಲೆಯ ಮೇಲೆ ಇಟ್ಕೋತಾನ. ಆಗಲೇ ಇಡೀ ಜಗತ್ತನ್ನು ಆಳುವ ಯೋಜನೆಯನ್ನು ಇವನು ಹಾಕಿರ್ತಾನ. ಸೊ ಈಗ ಕದನಗಳನ್ನು ನೋಡೋದಾದ್ರೆ ಮೊದಲನೇದು ಇಟಲಿ ಕದನ, 1796ರಲ್ಲಿ ಇದು ನಡೀತದ. nepoleon ಆಸ್ಟ್ರಿಯಾದ ವಿರುದ್ಧ ಇಟಲಿ ದಂಡಯಾತ್ರೆಯನ್ನು ಕೈಗೊಳ್ತಾನ. ಇಟಲಿಯ ಪ್ರದೇಶಗಳಾದಂತಹ ಲೊಂಬಾರ್ಡಿ, ವೆನೇಷಿಯಾ ಮುಂತಾದವುಗಳು ಆಸ್ಟ್ರಿಯಾದ ವಶದೊಳಗಿರ್ತಾವ. ಫ್ರಾನ್ಸಿನ ಶತ್ರು ದೇಶವಾದಂತಹ ಆಸ್ಟ್ರಿಯಾವನ್ನು ಸೋಲಿಸಲಿಕ್ಕೆ ನಿರ್ಧರಿಸಿ ಅದರ ರಾಜಧಾನಿಯಾದಂತಹ ವಿಯನ್ನಾದ ಮೇಲೆ ದಾಳಿ ಮಾಡಲಿಕ್ಕೆ ಮೊರಿಯೋ ಮತ್ತು ಜೋರ್ಡೈನ್ ಎಂಬ ದಂಡನಾಯಕರ ನಾಯಕತ್ವದೊಳಗ 2 ಫ್ರೆಂಚ್ ಪಡೆಗಳನ್ನು ಕಳುಹಿಸ್ತಾನ.
nepoleon ತನ್ನ ನಾಯಕತ್ವದಲ್ಲಿ ಆಸ್ಟ್ರಿಯಾದ ವಶದಲ್ಲಿದ್ದಂತಹ ಇಟಲಿ ಪ್ರದೇಶಗಳ ಮೇಲೆ ಒಂದು ಫ್ರೆಂಚ್ ಪಡೆಯೊಂದಿಗೆ ದಾಳಿಯನ್ನು ಮಾಡ್ತಾನೆ. ಅಲ್ಲಿ ಸಾರ್ಡಿನಿಯಾ ಹಾಗೂ ಆಸ್ಟ್ರಿಯಾಗಳ ಒಕ್ಕೂಟ ಪಡೆಯ 7 ಲಕ್ಷ ಸೈನ್ಯವನ್ನು ಎದುರಿಸಬೇಕಾಯಿತು. ನೆಪೋಲಿಯನನ ಸೈನ್ಯ ಅದರ ಅರ್ಧದಷ್ಟಿತ್ತು. nepoleon ಅಪ್ರತಿಮ ಸಾಹಸ ಮತ್ತು ಯುದ್ಧ ಕೌಶಲ್ಯಗಳನ್ನು ಪ್ರದರ್ಶಿಸಿ ಮೊಂಡವಿ ಎಂಬಲ್ಲಿ ಸಾರ್ಡಿನಿಯಾವನ್ನು ಸೋಲಿಸ್ತಾನ. ಸೋತು ಶರಣಾದಂತಹ ಸಾರ್ಡಿನಿಯಾ ಶಾಂತಿ ಒಪ್ಪಂದದ ಮೇರೆಗೆ ಸವಾಯ್ ಮತ್ತು ನೀಸ್ಗಳನ್ನು ಫ್ರಾನ್ಸಿಗೆ ಬಿಟ್ಕೊಡ್ತದೆ. ಮುಂದುವರೆದಂತಹ nepoleon ಅರ್ಕೋಲಾ ಎಂಬಲ್ಲಿ ಆಶ್ಚರ್ಯಕರ ರೀತಿಯೊಳಗ ಆಸ್ಟ್ರಿಯಾವನ್ನು ಸೋಲಿಸ್ತಾನ. nepoleon ಮಿಲಾನ್ ನಗರವನ್ನು ಪ್ರವೇಶಿಸುವ ವೇಳೆಗೆ ಆಸ್ಟ್ರಿಯಾ ಶರಣಾಗಿರ್ತದ. ನೆಪೋಲಿಯನ್ನನ ಸಾಹಸವನ್ನು ಮೆಚ್ಚಿಕೊಂಡಂತಹ ಅವನ ಸೈನಿಕರು ಅವನನ್ನು ಲಿಟಲ್ ಕಾರ್ಪೊರಲ್ ಅಂತಂದರೆ ಪುಟ್ಟ ದಂಡನಾಯಕ ಅಂತ ಕರೀಲಿಕ್ಕೆ ಆರಂಭ ಮಾಡ್ತಾರೆ. nepoleon 1797 ಅಕ್ಟೋಬರ್ 7ರಂದು ಆಸ್ಟ್ರಿಯಾದೊಂದಿಗೆ ಕ್ಯಾಂಪೋ ಫೋರ್ಮಿಯೋ ಒಪ್ಪಂದವನ್ನು ಮಾಡ್ಕೋತಾನ. ಈ ಒಪ್ಪಂದದ ಪ್ರಕಾರ ಆಸ್ಟ್ರಿಯಾ ಬೆಲ್ಜಿಯಂ ಮತ್ತು ರೈನ್ ಪ್ರದೇಶಗಳನ್ನು ಫ್ರಾನ್ಸಿಗೆ ಬಿಟ್ಕೊಡ್ತದ. ಈ ವಿಜಯ ಫ್ರಾನ್ಸಿಗೆ ಕೀರ್ತಿಯನ್ನು, ನೆಪೋಲಿಯನಿಗೆ ಗೌರವವನ್ನು ತಂದುಕೊಡ್ತದ. ಈ ದಂಡಯಾತ್ರೆಯಲ್ಲಿ nepoleon ಅಪಾರ ಧನ ಸಂಪತ್ತು ಮತ್ತು ಕಲಾ ಸಂಪತ್ತನ್ನು ಪ್ಯಾರಿಸ್ಗೆ ಸಾಗಿಸ್ತಾನ. ಇದರಿಂದ ಪ್ರಥಮ ಒಕ್ಕೂಟದ ದೇಶಗಳಾದಂತಹ ಆಸ್ಟ್ರಿಯಾ, ಪ್ರಷ್ಯಾ, ರಷ್ಯಾ ಮತ್ತು ಇಂಗ್ಲೆಂಡ್ಗಳು ಚದರಿ ಹೋಗ್ತಾವ. ಎರಡನೇದಾಗಿ ಈಜಿಪ್ಟ್ ಕದನ. ಇದು 1798ರಲ್ಲಿ ನಡೀತದ. nepoleon 1798ರಲ್ಲಿ ಈಜಿಪ್ಟ್ ದಂಡಯಾತ್ರೆಯನ್ನು ಕೈಗೊಳ್ತಾನ. ಈ ದಂಡಯಾತ್ರೆಯ ಉದ್ದೇಶ ಏನಪ್ಪ ಅಂತಂದ್ರೆ ಶ್ರೀಮಂತಿಕೆ, ವಸಾಹತುಗಳು ಮತ್ತು ನೌಕಾಬಲದಿಂದಾಗಿ ಪ್ರಬಲವಾಗಿದ್ದಂತಹ ಶತ್ರು ದೇಶ ಇಂಗ್ಲೆಂಡನ್ನು ಈಜಿಪ್ಟಿನ ಮೂಲಕ ದಮನ ಮಾಡಲಿಕ್ಕೆ ಬಯಸಿರ್ತಾನ. ಇಂಗ್ಲೆಂಡ್ ಈಜಿಪ್ಟ್ ಮೂಲಕ ಪೌರ್ವಾತ್ಯ ನಾಡುಗಳೊಂದಿಗೆ ವ್ಯಾಪಾರ ಮಾಡಿ ಶ್ರೀಮಂತಿಕೆಯ ಪಟ್ಟಕ್ಕೆ ಏರಿರ್ತದ. ಈಜಿಪ್ಟನ್ನು ವಶಪಡಿಸಿಕೊಂಡು ಇಂಗ್ಲೆಂಡಿನ ವ್ಯಾಪಾರಕ್ಕೆ ಪ್ರಬಲ ಪೆಟ್ಟು ಕೊಟ್ಟು ಆ ದೇಶವನ್ನು ದುರ್ಬಲಗೊಳಿಸಬೇಕೆಂಬ ಯೋಜನೆಯನ್ನು ಹಾಕ್ತಾನ. ನಾವು ಇಂಗ್ಲೆಂಡಿನ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡಬೇಕು, ಇಲ್ಲವೇ ಅವರಿಂದ ಸರ್ವನಾಶಕ್ಕೆ ಸಿದ್ಧರಾಗಿರಬೇಕು. ಇಂಗ್ಲೆಂಡನ್ನು ಸೋಲಿಸಿದ್ರೆ ಇಡೀ ಯುರೋಪ್ ಖಂಡವೇ ನಮಗೆ ಶರಣು ಬಂದಂತೆ ಅನ್ನೋದು ಅವನ ಮಾತಾಗಿರ್ತದ. ಈ ದಂಡಯಾತ್ರೆಗೆ ಡೈರೆಕ್ಟರಿಯ ಅನುಮತಿಯನ್ನು ಇವನು ಪಡ್ಕೋತಾನ. nepoleon 1798 ಮೇ 19ರಂದು 38,000 ಸೈನಿಕರು ಮತ್ತು 400 ಹಡಗುಗಳೊಂದಿಗೆ ಟೌಲಾನ್ ಬಂದರಿನಿಂದ ದಂಡಯಾತ್ರೆಯನ್ನು ಪ್ರಾರಂಭ ಮಾಡ್ತಾನ. ಭೂಮಧ್ಯ ಸಮುದ್ರದಲ್ಲಿ ಇಂಗ್ಲೆಂಡಿನ ನೌಕಾಧಿಪತಿ ನೆಲ್ಸನ್ನನ ಕಣ್ಣು ತಪ್ಪಿಸಿ ಮಾಲ್ಟಾ ದ್ವೀಪವನ್ನು ತಲುಪಿ ಅದನ್ನು ಜಯಿಸ್ತಾನ. ನಂತರ ಅಲೆಕ್ಸಾಂಡ್ರಿಯಾವನ್ನು ಜಯಿಸಿ ಕೈರೋವನ್ನು ತಲುಪ್ತಾನ. ಆಗ ಈಜಿಪ್ಟ್ ತುರ್ಕಿ ಸುಲ್ತಾನನ ಅಧೀನದಲ್ಲಿದ್ದರೂ ವಾಸ್ತವವಾಗಿ ಮ್ಯಾಮಲಕ್ ಎಂಬ ಸರ್ದಾರ್ನ ಆಳ್ವಿಕೆಯೊಳಗಿರ್ತದ.
nepoleon ಆ ಸರ್ದಾರ್ನನ್ನ 1798 ಜುಲೈ 21ರಂದು ಪಿರಮಿಡ್ ಯುದ್ಧದೊಳಗ ಸೋಲಿಸಿ ಕೈರೋವನ್ನು ವಶಪಡಿಸ್ಕೊಳ್ತಾನ. ಮೂರನೇದಾಗಿ ನೈಲ್ ನದಿ ಕದನ 1798. ಈ ನೈಲ್ ನದಿ ಯಾವ ಕಾಂಟಿನೆಂಟ್ ಒಳಗದ ಅನ್ನೋದನ್ನು ಕಾಮೆಂಟ್ ಮಾಡಿ. nepoleon ಕೈರೋವನ್ನು ಜಯಿಸಿ ಈಜಿಪ್ಟ ಮೇಲೆ ಒಡೆತನ ಸಾಧಿಸಿ ಅಬೂಕೀರ್ಬೆ ಬಂದರಿಗೆ ಬಂದು ಅಲ್ಲೇ ಇರ್ತಾನ. ಅದೇ ವೇಳೆಗೆ ದೊಡ್ಡ ಸೈನ್ಯದೊಂದಿಗೆ ಧಾವಿಸಿದಂತಹ ಬ್ರಿಟಿಷ್ ನೌಕಾಧಿಪತಿ ನೆಲ್ಸನ್ ಫ್ರೆಂಚ್ ನೌಕಾಪಡೆಯ ಮೇಲೆ ಮಿಂಚಿನ ದಾಳಿ ಮಾಡಿ 1798 ಆಗಸ್ಟ್ 1ರಂದು ನೈಲ್ ನದಿ ಕದನದೊಳಗ ನೆಪೋಲಿಯನ್ನನ್ನು ಸೋಲಿಸ್ತಾನ. ಇದರಿಂದ nepoleon ಮತ್ತು ಫ್ರಾನ್ಸ್ ನಡುವಿನ ಸಂಪರ್ಕ ಕಡಿದು ಆಹಾರ ಮತ್ತು ಶಸ್ತ್ರಾಸ್ತ್ರ ಪೂರೈಕೆ ನಿಂತು ಹೋಗ್ತದ. ಆದರೂ ಎದೆಗೊಂದದೆ ಸಿರಿಯಾದ ಮೇಲೆ ದಾಳಿ ಮಾಡಿ ಗಾಜು, ಜಾಫಾ, ಅರಿಶ್ ಕೋಟೆಗಳನ್ನು ವಶಪಡಿಸ್ಕೊಳ್ತಾನ. nepoleon ಅತ್ಯಂತ ಕಷ್ಟ ಪರಿಸ್ಥಿತಿಯೊಳಗಿದ್ದಾಗ ತುರ್ಕಿ ಸುಲ್ತಾನ ನೆಪೋಲಿಯನ್ನನ ಮೇಲೆ ದಾಳಿ ಮಾಡ್ತಾನ. ಅಬೂಕಿರ್ ಬೇ ಎಂಬಲ್ಲಿ ನಡೆದ ಕದನದಲ್ಲಿ ಸುಲ್ತಾನನನ್ನು ಸೋಲಿಸ್ತಾನ. ಆದರೆ ಈ ಕದನದಲ್ಲಿ 5,000 ಫ್ರೆಂಚ್ ಸೈನಿಕರು ಮರಣವನ್ನು ಹೊಂದ್ತಾರ. ಇದರಿಂದ ಪ್ರೇರಿತ ಶತ್ರು ದೇಶಗಳಾದಂತಹ ರಷ್ಯಾ, ಇಂಗ್ಲೆಂಡ್, ಟರ್ಕಿ ಮತ್ತು ಆಸ್ಟ್ರಿಯಾಗಳು ಫ್ರಾನ್ಸ್ ವಿರುದ್ಧ ದ್ವಿತೀಯ ಒಕ್ಕೂಟವನ್ನು ರಚಿಸ್ಕೊಳ್ತಾವ. ಒಟ್ಟಾರೆ ಈ ದಂಡಯಾತ್ರೆ ವಿಫಲ ಆಗ್ತದಂತಲೇ ಹೇಳ್ಬೋದು. ಇದೇ ವೇಳೆಗೆ ಡೈರೆಕ್ಟರಿ ಸರ್ಕಾರವು ಸಂಪೂರ್ಣ ವಿಫಲವಾಗಿದೆ ಎಂಬ ಸುದ್ದಿ ತಿಳಿದು nepoleon ತನ್ನ ಸೈನ್ಯದ ನಾಯಕತ್ವವನ್ನು ಕ್ಲೇಬರ್ ಎಂಬ ದಂಡನಾಯಕನಿಗೆ ವಹಿಸಿ 1799 ಆಗಸ್ಟ್ 21ರಂದು ಫ್ರಾನ್ಸಿಗೆ ಮರಳ್ತಾನ. nepoleon 1799 ನವೆಂಬರ್ 10ರಂದು ಪ್ಯಾರಿಸನ್ನು ತಲುಪಿದಾಗ ಡೈರೆಕ್ಟರಿ ಸರ್ಕಾರ ಒಳಜಗಳ, ಅಪ್ರಿಯತೆ ಮತ್ತು ಅಪಕೀರ್ತಿಯಿಂದಾಗಿ ವಿಫಲ ಆಗಿರ್ತದ. ಈ ಸಮಯದ ಉಪಯೋಗವನ್ನು ತೆಗೆದುಕೊಂಡಂತಹ nepoleon ಕುತಂತ್ರ ಹಾಗೂ ಒಳಸಂಚನ ಮಾಡಿ ಸರಕಾರವನ್ನು ಒತ್ತಾಯಪೂರ್ವಕ ಪದಚ್ಯುತಗೊಳಿಸುವಲ್ಲಿ ಯಶಸ್ವಿ ಆಗ್ತಾನ. ಅದೇ ದಿನ 3 ಸದಸ್ಯರನ್ನೊಳಗೊಂಡ ಕಾನ್ಸುಲೇಟ್ ಸರ್ಕಾರವನ್ನು ಸ್ಥಾಪಿಸ್ತಾನ. ಅದರಲ್ಲಿ nepoleon ಪ್ರಥಮ ಕಾನ್ಸುಲೇಟ್ನಾಗಿ ಫ್ರಾನ್ಸಿನ ಸರ್ವಾಧಿಕಾರಿಯಾಗ್ತಾನ. ಪ್ರಥಮ ಕೌನ್ಸಿಲ್ನ ಅಧಿಕಾರಾವಧಿ ಜೀವನ ಪೂರ್ತಿಯಾಗಿತ್ತು. ಇತರೆ ಇಬ್ಬರು ಸಹಾಯಕ ಕೌನ್ಸಿಲರಾದ ಅಬ್ಬೇಸಿಯಾಸ್ ಮತ್ತು ರೋಜರ್ ಡುಕೋಸ್ರವರ ಅಧಿಕಾರಾವಧಿ 10 ವರ್ಷ ಮಾತ್ರ ಇತ್ತು. ಈ ಘಟನೆಯನ್ನು ಕ್ಷಿಪ್ರ ಕ್ರಾಂತಿ ಅಂತ ಕರೆಯಲಾಗ್ತದೆ. ನಾಲ್ಕನೇದಾಗಿ ಮ್ಯಾರೆಂಗೋ ಕದನ, ಇದು 1800ರಲ್ಲಿ ನಡೀತದ. nepoleon ಫ್ರಾನ್ಸಿನ ಶತ್ರುಗಳನ್ನು ದಮನ ಮಾಡೋ ಉದ್ದೇಶದಿಂದ ಇಟಲಿಯ ಮೇಲೆ ಎರಡನೇ ಸಲ ದಂಡಯಾತ್ರೆಯನ್ನು ಕೈಗೊಳ್ತಾನ. nepoleon ತನ್ನ ಶತ್ರು ರಾಷ್ಟ್ರಗಳಾದ ಆಸ್ಟ್ರಿಯಾ, ರಷ್ಯಾ, ಟರ್ಕಿ, ಇಂಗ್ಲೆಂಡ್ಗಳ ದ್ವಿತೀಯ ಒಕ್ಕೂಟವನ್ನು ಎದುರಿಸೋದು ಸವಾಲಿನ ಕೆಲಸ ಆಗಿತ್ತು. ಆದ್ದರಿಂದ ರಷ್ಯಾವನ್ನು ಒಕ್ಕೂಟದಿಂದ ಹಿಂದೆ ಸರಿಯುವಂತೆ, ಅಷ್ಟೇ ಅಲ್ಲದೆ ಟರ್ಕಿ ಯುದ್ಧದೊಳಗ ಭಾಗವಹಿಸದಂತೆ ನೋಡ್ಕೋತಾನ.
ಇಂಗ್ಲೆಂಡ್ ಮತ್ತು ಆಸ್ಟ್ರಿಯಾಗಳು ಫ್ರಾನ್ಸಿನ ವಿರುದ್ಧ ಯುದ್ಧವನ್ನು ಮುಂದುವರೆಸ್ತವ. ಆಸ್ಟ್ರಿಯಾ ಒಂದು ಪಡೆಯನ್ನು ಜರ್ಮನಿಯೊಳಗೆ, ಇನ್ನೊಂದು ಪಡೆಯನ್ನು ಇಟಲಿಯೊಳಗೆ ಬಿಡ್ತದ. nepoleon ಜರ್ಮನಿಯ ಮೂಲಕ ಆಸ್ಟ್ರಿಯಾದ ಪಡೆಯನ್ನು ದಮನ ಮಾಡಲಿಕ್ಕೆ ಮೋರೋ ಎಂಬ ದಂಡ ನಾಯಕನನ್ನು ಕಳುಹಿಸ್ತದ. ಇಟಲಿಯೊಳಗ ಆಸ್ಟ್ರಿಯನ್ನರನ್ನು ದಮನ ಮಾಡಲಿಕ್ಕೆ ಸ್ವತಃ ತಾನೇ ನಾಯಕತ್ವವನ್ನು ವಹಿಸಿಕೊಂಡು ಸೆಟ್ ಬರ್ನಾರ್ಡ್ ಕಣಿವೆಯ ಮೂಲಕ ಇಟಲಿಯನ್ನು ಪ್ರವೇಶಿಸ್ತಾನ. 1800 ಜೂನ್ 14ರಂದು ಮ್ಯಾರೆಂಗೋ ಕದನದೊಳಗ ಆಸ್ಟ್ರಿಯನ್ನರನ್ನು ಸೋಲಿಸಲಾಗ್ತದ. ಆಸ್ಟ್ರಿಯಾ ದೊರೆ ಎರಡನೇ ಫ್ರಾನ್ಸಿಸ್ ನೆಪೋಲಿಯನ್ನೊಂದಿಗೆ 1801 ಫೆಬ್ರವರಿ 9ರಂದು ಲೂಸಿವೆಲ್ಲಿ ಒಪ್ಪಂದ ಮಾಡ್ಕೋತಾನ. ಒಪ್ಪಂದದ ಪ್ರಕಾರ ಉತ್ತರ ಇಟಲಿ, ಟಸ್ಕನಿ ಮತ್ತು ಎಲ್ಬಾ ದ್ವೀಪಗಳು ಫ್ರಾನ್ಸಿನ ವಶವಾಗ್ತವ. ಇಟಲಿ ಒಳಗ ಫ್ರೆಂಚರ ಪ್ರಾಬಲ್ಯ ಸ್ಥಾಪಿತ ಆಗ್ತದ. ಐದನೇದಾಗಿ ಹೋಹೆನ್ ಲಿಂಡನ್ ಕದನ. ಇದು 1801ರಲ್ಲಿ ನಡೀತದ. ನೆಪೋಲಿಯನನು ತನ್ನ ಸೈನ್ಯವನ್ನು ಇಬ್ಬಾಗ ಮಾಡಿ ಮೋರೋ ಎಂಬ ದಂಡನಾಯಕನ ನೇತೃತ್ವದೊಳಗ ಜರ್ಮನಿಯೊಳಗಿದ್ದು ಆಸ್ಟ್ರಿಯಾ ಸೈನ್ಯದ ಮೇಲೆ ದಾಳಿ ಮಾಡಲಿಕ್ಕೆ ಕಳುಹಿಸ್ತಾನ. ಮೋರೋ ಪರಿಣಾಮಕಾರಿ ದಾಳಿ ಮಾಡಿ ಹೋಹೆನ್ ಲಿಂಡನ್ ಎಂಬಲ್ಲಿ ಆಸ್ಟ್ರಿಯನ್ನರನ್ನು ನಿರ್ಣಾಯಕವಾಗಿ ಸೋಲಿಸಿ ವಿಯೆನ್ನಾಕ್ಕೆ ಮಾರ್ಗವನ್ನು ಕಲ್ಪಿಸ್ಕೊಡ್ತಾನ. ಸೋತಂತಹ ಆಸ್ಟ್ರಿಯಾ ನೆಪೋಲಿಯನ್ನನೊಂದಿಗೆ ಶಾಂತಿ ಒಪ್ಪಂದವನ್ನು ಮಾಡಿಕೊಂತು. ಈ ಒಪ್ಪಂದದ ಪ್ರಕಾರ ಆಸ್ಟ್ರಿಯಾ ಎರಡನೆಯ ಒಕ್ಕೂಟದಿಂದ ಹೊರಬಂತು. ಇಂಗ್ಲೆಂಡ್ ಏಕಾಂಗಿಯಾಗಿ ಫ್ರಾನ್ಸಿನ ವಿರುದ್ಧ ಯುದ್ಧವನ್ನು ಮುಂದುವರಿಸಬೇಕಾಯಿತು. ಈ ಎರಡೂ ರಾಷ್ಟ್ರಗಳು ಅವ್ಯಾಹತವಾಗಿ 9 ವರ್ಷಗಳ ಕಾಲ ಯುದ್ಧದೊಳಗ ನಿರತವಾಗಿರ್ತಾವ. ಆದರೆ ಇಂಗ್ಲೆಂಡಿನ ರಾಜಕೀಯದಲ್ಲಿ ಪ್ರಮುಖ ಬೆಳವಣಿಗೆಗಳಾಗಿ ವಿಲಿಯಂ ಪಿಟ್ಟಿನ ಮಂತ್ರಿಮಂಡಲ ಉರುಳಿ ಹೊಸ ಮಂತ್ರಿಮಂಡಲ ಅಸ್ತಿತ್ವಕ್ಕೆ ಬಂದಿದ್ರಿಂದ ಅದು ಶಾಂತಿಯನ್ನು ಬಯಸ್ತದ. ಕೊನೆಗೆ 1802ರ ಆಮೆಯನ್ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ತದ. ಆರನೇದಾಗಿ ಟ್ರಫಾಲ್ಗರ್ ಕದನ. ಇದು 1805ರೊಳಗ ನಡೀತದ. ನೆಪೋಲಿಯನ್ನನ ಆಕ್ರಮಣಶೀಲ ನೀತಿ ಮತ್ತು ಮಹತ್ವಾಕಾಂಕ್ಷೆಯಿಂದಾಗಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ನಡೆದ ಹಿಂದಿನ ಒಪ್ಪಂದಗಳು ಮುರಿದು ಬೀಳ್ತಾವ. nepoleon ಇಂಗ್ಲೆಂಡಿಗೆ ಸೇರಿದ್ದ ಹ್ಯಾನೋವರ್ನನ್ನು ಗೆದ್ಕೊಳ್ತಾನ. ಪಿಡ್ಮಾಂಟ್ ಮತ್ತು ಹಾಲೆಂಡ್ಗಳನ್ನು ಫ್ರಾನ್ಸಿನಲ್ಲಿ ವಿಲೀನಗೊಳಿಸ್ತಾನ. ವಸಾಹತುಗಳನ್ನು ನಿರ್ಮಿಸಲಿಕ್ಕೆ ಮುಂದಾಗ್ತಾನ. ಇಂಗ್ಲೆಂಡಿನ ವಾಣಿಜ್ಯ ವ್ಯಾಪಾರಕ್ಕೆ ಪೆಟ್ಟು ಕೊಡ್ತಾನ. ಬೋಲಾಗ್ ಬಂದರಿನಲ್ಲಿ ತನ್ನ ನೌಕಾಪಡೆಯನ್ನು ಬಲಗೊಳಿಸ್ತಾನ. ಈ ರೀತಿ ಫ್ರಾನ್ಸ್ನ ಪ್ರಾದೇಶಿಕ ವಿಸ್ತರಣಾ ನೀತಿಯನ್ನು ಕಂಡ ಇಂಗ್ಲೆಂಡ್ಗೆ ಭಯ ಬರ್ತದ. ನೆಪೋಲಿಯನ್ನ ಸಮರ ಸಿದ್ಧತೆಯನ್ನು ಗಮನಿಸಿದಂತಹ ಇಂಗ್ಲೆಂಡಿನ ಪ್ರಧಾನಿ ಕಿರಿಯ ಪಿಟ್ ಆಸ್ಟ್ರಿಯಾ, ಪ್ರಷ್ಯಾ, ರಷ್ಯಾ ಮತ್ತು ಸ್ವೀಡನ್ಗಳನ್ನೊಳಗೊಂಡಂತಹ ಮೂರನೆಯ ಒಕ್ಕೂಟವನ್ನು ರಚಿಸ್ತಾನ. 1805ರಲ್ಲಿ ಇಂಗ್ಲೆಂಡ್ ಮತ್ತು ಫ್ರೆಂಚ್ ಪಡೆಗಳ ನಡುವೆ ಟ್ರಿಫಾಲ್ಗರ್ ಎಂಬಲ್ಲಿ ನೌಕಾ ಕದನ ನಡೀತದ. ಇಂಗ್ಲೆಂಡಿನ ನೌಕಾಧಿಪತಿ ನೆಲ್ಸನ್ನನು ಫ್ರೆಂಚ್ ಮತ್ತು ಸ್ಪ್ಯಾನಿಷ್ ಸಂಯುಕ್ತ ನೌಕಾಪಡೆಗಳನ್ನು ನಿರ್ಣಾಯಕವಾಗಿ ಸೋಲಿಸ್ತಾನ. ಇದರಿಂದಾಗಿ ಫ್ರೆಂಚ್ ನೌಕಾಪಡೆ ಅಪಾರವಾದ ನಷ್ಟವನ್ನು ಅನುಭವಿಸಬೇಕಾಯಿತು. ಏಳನೇದಾಗಿ ಉಲ್ಮ್ ಕದನ. ಇದು 1805ರೊಳಗೆ ನಡೀತದ. nepoleon 1805ರಲ್ಲಿ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ತನ್ನ ಪರಂಪರಾಗತ ವೈರಿಯಾದ ಆಸ್ಟ್ರಿಯಾದ ಮೇಲೆ ದಾಳಿ ಮಾಡ್ತಾನ. ನೆಪೋಲಿಯನ್ನನ ಭೀಕರ ದಾಳಿಯ ವೇಳೆಗೆ ಇಂಗ್ಲೆಂಡ್ ಮತ್ತು ರಷ್ಯಾ ದೇಶಗಳಿಗೆ ಸಮಯಕ್ಕೆ ಸರಿಯಾಗಿ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. nepoleon ಆಸ್ಟ್ರಿಯಾದ ದಂಡನಾಯಕ ಮ್ಯಾಕ್ನನ್ನ ಉಲ್ಮ್ ಎಂಬಲ್ಲಿ ನಡೆದ ಕದನದೊಳಗ ಸೋಲಿಸ್ತಾನ. ಈ ದಂಡನಾಯಕ ಮ್ಯಾಕ್ 1805 ಅಕ್ಟೋಬರ್ 20ರಂದು ನೆಪೋಲಿಯನ್ನನಿಗೆ ಶರಣಾಗ್ತಾನ. ಎಂಟನೇದಾಗಿ ಆಸ್ಟರ್ಲಿಟ್ಜ್ ಕದನ. ಇದು 1805ರಲ್ಲಿ ನಡೀತದ. nepoleon ಉಲ್ಮ ಕದನದೊಳಗ ವಿಜಯ ಸಾಧಿಸಿದ ನಂತರ ಅದೇ ಉತ್ಸಾಹದೊಂದಿಗೆ ಆಸ್ಟ್ರಿಯಾದ ರಾಜಧಾನಿ ವಿಯೆನ್ನಾವನ್ನು ಪ್ರವೇಶಿಸ್ತಾನ. ನೆಪೋಲಿಯನ್ನನ ಎದುರಿಸಲಿಕ್ಕೆ ಆಸ್ಟ್ರಿಯಾದ ದೊರೆ ಎರಡನೇ ಫ್ರಾನ್ಸಿಸ್ ಮತ್ತು ರಷ್ಯಾದ ದೊರೆ ಒಂದನೇ ಅಲೆಕ್ಸಾಂಡರ್ ಸಂಯುಕ್ತ ಸೈನ್ಯವನ್ನು ಸಜ್ಜುಗೊಳಿಸಿರ್ತದ. 1805 ಡಿಸೆಂಬರ್ 2ರಂದು nepoleon ಆಸ್ಟರ್ಲಿಟ್ಜ್ ಕದನದಲ್ಲಿ ಆಸ್ಟ್ರಿಯಾ ಹಾಗೂ ರಷ್ಯಾಗಳ ಸಂಯುಕ್ತ ಸೈನ್ಯವನ್ನು ನಿರ್ಣಾಯಕವಾಗಿ ಸೋಲಿಸ್ತಾನ. ರಷ್ಯಾದ ಸೈನ್ಯ ಶಾಂತಿ ಒಪ್ಪಂದ ಮಾಡಿಕೊಳ್ಳದೆ ಮರಳಿ ಬಿಡ್ತದ. ಆದರೆ ಆಸ್ಟ್ರಿಯಾ ನೆಪೋಲಿಯನ್ನೊಂದಿಗೆ ಪ್ರೆಸ್ಬರ್ಗ್ ಒಪ್ಪಂದವನ್ನು ಮಾಡ್ಕೊಳ್ತದ. ಈ ಒಪ್ಪಂದ ಆಸ್ಟ್ರಿಯಾ ದೇಶಕ್ಕೆ ತುಂಬ ಅಪಮಾನಕಾರಿಯಾಗಿರ್ತದ ಮತ್ತು ವೆನಿಷಿಯಾವನ್ನು ಫ್ರಾನ್ಸ್ಗೆ, ಟೈರಾಲನ್ನು ಬವೇರಿಯಾಕ್ಕೆ ಬಿಟ್ಕೊಡ್ತದ ಮತ್ತು ಬವೇರಿಯಾ ಹಾಗೂ ವರ್ಟೆಂಬರ್ಗ್ ಸ್ವತಂತ್ರ ರಾಜ್ಯಗಳೆಂದು ಒಪ್ಕೊಂತು. ಸೊ ಈ ಒಪ್ಪಂದದ ಪ್ರಕಾರ ಮೂರನೆಯ ಒಕ್ಕೂಟ ಮುರಿದು ಬೀಳ್ತದ. ಒಂಬತ್ತನೇದಾಗಿ ಜೆನಾ ಕದನ. ಇದು 1806ರೊಳಗೆ ನಡೀತದ. ಪ್ರಷ್ಯಾದ ದೊರೆ ಫ್ರೆಡ್ರಿಕ್ ಮೂರನೇ ವಿಲಿಯಂ 1795ರಿಂದ ಫ್ರಾನ್ಸಿನ ವಿಷಯದೊಳಗ ತಟಸ್ಥ ನೀತಿಯನ್ನು ಅನುಸರಿಸ್ತಾನ. nepoleon ಫ್ರೆಂಚ್ ಸೈನ್ಯವನ್ನು ಪ್ರಷ್ಯಾದ ಗಡಿಯಲ್ಲಿ ಇರಿಸ್ತಾನ. ಅಷ್ಟೇ ಅಲ್ಲದೆ ಪ್ರಷ್ಯಾದ ದೊರೆಯನ್ನು ತಿರಸ್ಕಾರದಿಂದ ಕಾಣ್ತಾನ ಮತ್ತು ಉಭಯ ದೇಶಗಳು ಕೀಳುಮಟ್ಟದ ಟೀಕೆ ಮತ್ತು ಟಿಪ್ಪಣಿಯನ್ನು ಮಾಡತೊಡಗ್ತಾವ. ಇದರಿಂದ ಉಭಯ ದೇಶಗಳ ನಡುವಿನ ಸಂಬಂಧ ಕಲುಷಿತಗೊಳ್ತದ. ಈ ಪ್ರಷ್ಯಾದ ದೊರೆ ಮೂರನೇ ಫ್ರೆಡ್ರಿಕ್ ರಷ್ಯಾದೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡು ಫ್ರಾನ್ಸಿನ ಮೇಲೆ ಯುದ್ಧವನ್ನು ಸಾರ್ತಾನ. ಆದರೆ ಇಂಗ್ಲೆಂಡ್ ಪ್ರಷ್ಯಾಕ್ಕೆ ತಕ್ಷಣ ಸೈನಿಕ ನೆರವನ್ನು ನೀಡೋ ಸ್ಥಿತಿಯಲ್ಲಿ ಇರಂಗಿಲ್ಲ. ಹಾಗಾಗಿ nepoleon ಪ್ರಷ್ಯಾದ ಸೈನ್ಯವನ್ನು ಜೆನಾ ಮತ್ತು ಆರ್ಸ್ಟಾಟ್ ಎಂಬಲ್ಲಿ 1806 ಅಕ್ಟೋಬರ್ 14ರಂದು ನಡೆದ ಕದನದೊಳಗ ಸಂಪೂರ್ಣವಾಗಿ ಸೋಲಿಸ್ತಾನ. nepoleon ಅಕ್ಟೋಬರ್ 25ರಂದು ಬರ್ಲಿನ್ ನಗರವನ್ನು ಪ್ರವೇಶಿಸ್ತಾನ. ಅಲ್ಲಿಂದಲೇ ತನ್ನ ಸುಪ್ರಸಿದ್ಧ ಬರ್ಲಿನ್ ಆಜ್ಞೆಯನ್ನು ಹೊರಡಿಸಿ, ಇಂಗ್ಲೆಂಡಿನ ನಡುಗಡ್ಡೆಗಳು ವ್ಯಾಪಾರಿ ದಿಗ್ಬಂಧನಕ್ಕೆ ಒಳಗಾಗಿವೆ, ನನ್ನ ಪ್ರಭುತ್ವದ ಕೆಳಗಿನ ರಾಜ್ಯಗಳು ಹಾಗೂ ನನ್ನ ಸ್ನೇಹಿತ ರಾಷ್ಟ್ರಗಳು ಇಂಗ್ಲೆಂಡಿನೊಡನೆ ವ್ಯಾಪಾರವನ್ನು ಮುಂದುವರೆಸದಂತೆ ನಿರ್ಬಂಧವನ್ನು ಹೇರ್ತಾನ. 10ನೇದಾಗಿ ಫ್ರೈಡ್ಲ್ಯಾಂಡ್ ಕದನ. ಇದು 1807ರೊಳಗೆ ನಡೀತದ.
ರಷ್ಯಾ ದೇಶವು ಜೆನಾ ಕದನದಲ್ಲಿ ಪ್ರಷ್ಯಾದ ಪರವಾಗಿ ಪ್ರತ್ಯಕ್ಷವಾಗಿ ಭಾಗವಹಿಸಲಿಲ್ಲ ಅಂತಂದ್ರೂ ಪರೋಕ್ಷವಾಗಿ ಪ್ರಷ್ಯಾದ ಬೆಂಬಲಕ್ಕೆ ನಿಂತಿತ್ತು. ಇದರಿಂದ nepoleon ತನ್ನ ಗಮನವನ್ನು ರಷ್ಯಾದ ಕಡೆಗೆ ಹೊರಳಿಸ್ತಾನ. nepoleon 1807ರ ಜೂನ್ 14ರಂದು ರಷ್ಯಾದ ಮೇಲೆ ದಾಳಿ ಮಾಡ್ತಾನ. ರಷ್ಯನ್ರನ್ನ ಏಲೆ ಮತ್ತು ಫ್ರೆಂಡ್ಲ್ಯಾಂಡ್ ಎಂಬಲ್ಲಿ ನಡೆದ ಕದನದೊಳಗ ಭಯಾನಕವಾಗಿ ಸೋಲಿಸ್ತಾನ. ರಷ್ಯಾದ ಝಾರ್ ಒಂದನೇ ಅಲೆಕ್ಸಾಂಡರ್ ನೆಪೋಲಿಯನ್ನನೊಂದಿಗೆ 1807ರ ಜುಲೈ 8ರಂದು ಟಿಲ್ಸಿಟ್ ಒಪ್ಪಂದವನ್ನು ಮಾಡ್ಕೋತಾನ. ಈ ಒಪ್ಪಂದದ ಪ್ರಕಾರ ರಷ್ಯಾ ಮತ್ತು ಫ್ರಾನ್ಸ್ಗಳು ಯುರೋಪ್ ಖಂಡವನ್ನು ಹಂಚಿಕೊಳ್ಳಿಕ್ಕೆ ಒಪ್ಕೊಂತಾವ. ಪ್ರಷ್ಯಾದ ಪ್ರದೇಶದಲ್ಲಿ ಎರಡು ಹೊಸ ರಾಜ್ಯಗಳನ್ನು ನಿರ್ಮಿಸಲಾಯಿತು. ಒಂದು ಗ್ರ್ಯಾಂಡ್ ಡಚಿ ಆಫ್ ವಾರ್ಸಾ, ಮತ್ತೊಂದು ವೆಸ್ಟ್ ಫಾಲಿಯಾ. ನೆಪೋಲಿಯನನ ಸಹೋದರ ಜೆರೋಮ್ ಬೊಸಾಪಾರ್ಟ್ನನ್ನ ವೆಸ್ಟ್ ಫಾಲಿಯಾದ ರಾಜನನ್ನಾಗಿ ನೇಮಿಸಲಾಗ್ತದ. ನಂತರ ಪವಿತ್ರ ರೋಮನ್ ಸಾಮ್ರಾಜ್ಯವನ್ನು ಅಂತ್ಯಗೊಳಿಸಿ ಅಲ್ಲೇ ಕಾನ್ಫೆಡರೇಷನ್ ಆಫ್ the Rhine ಎಂಬ ರಾಜ್ಯಗಳ ಒಕ್ಕೂಟವನ್ನು ನಿರ್ಮಾಣ ಮಾಡ್ತಾನೆ. ಸೊ ಇದಿಷ್ಟು ಈ ಕೆಲವು 10 ಕದನಗಳ ಬಗ್ಗೆ ವಿವರಣೆ ಆಗಿತ್ತು. ನಾವು ಮುಂದಿನ ವಿಡಿಯೋದೊಳಗೆ ಖಂಡಾಂತರ ಪದ್ಧತಿ ಹಾಗೂ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಕದನಗಳ ಬಗ್ಗೆ ಡಿಸ್ಕಸ್ ಮಾಡೋಣಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.